ಕಲಬುರಗಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಿಂಚಿನ ಸಂಚಾರ ನಡೆಸಿದ್ದಾರೆ. ಗುಲ್ಲಾಬೌಡಿ ಬಡಾವಣೆಯಲ್ಲಿ Radhakrishna Doddamani ಮತಯಾಚನೆ ಮಾಡಿದ್ದಾರೆ. ಗುಲ್ಲಾಬೌಡಿ ಬಡಾವಣೆಯ ಸ್ಲಮ್ ಜನರಿಗೆ ಮತದಾನದ ಬಗ್ಗೆ ಜಾಗೃತಿ ಕೂಡ ಮೂಡಿಸಿದ್ದಾರೆ. ಸಂವಿಧಾನವನ್ನು ಓದುವ ಮೂಲಕ ಮತದಾನದ ಜಾಗೃತಿ ಮಾಡಿದ್ದಾರೆ. ಈ ವೇಳೆ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತ ನೀಡಿ ಅಂತ ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಕಲಬುರಗಿ ದಕ್ಷಿಣ ಶಾಸಕ ಅಲ್ಲಮಪ್ರಭು ಪಾಟೀಲ್ ಮತಯಾಚನೆ ಮಾಡಿದ್ದಾರೆ. ರಾಧಾಕೃಷ್ಣ ಪರವಾಗಿ ಮತಯಾಚನೆ ಮಾಡಿದ್ದಾರೆ ಅಲ್ಲಮಪ್ರಭು ಪಾಟೀಲ್.
ಸಂವಿಧಾನ ಉಳಿದ್ರೆ ನಮಗೂ ಕೂಡ ಎಲ್ಲ ಸೌಲಭ್ಯಗಳು ಸೌಕರ್ಯಗಳು ಸಿಗುತ್ತವೆ ಅಂತಕ್ಕಂಥ ಮಾತನ್ನ ತಾವು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಸಮಯ ಬಹಳ ಆಗಿದೆ, ಮತ್ತೊಮ್ಮೆ ಬಂದು ಚರ್ಚೆ ಮಾಡೋಣ. ನಿಮ್ಮ ಸಮಸ್ಯೆ ಗೊತ್ತಿದೆ. ಕೆಲವೊಂದು ಏನಪ್ಪಾ ಅಂದ್ರೆ ಮನೆಗಳಿಗೆ ಹಕ್ಕು ಪತ್ರ ಕೊಡ್ತಕ್ಕಂಥದ್ದು ಸಮಸ್ಯೆ ಐತಿ. ಯಾಕಂದ್ರೆ ಪ್ರೈವೇಟ್ ಲ್ಯಾಂಡ್ ಅಂತ ಹೇಳಿ ಇನ್ನೂ ತೊಂದರೆ ಬಹಳ ದಿನ ಹಿಂದೆ ಹಾಕ್ಬೇಕಾಗಿದೆ. ಪ್ರಿಯಾಂಕರ ಗಮನಕ್ಕೆ ಕೂಡ ತಂದಿದ್ದೀವಿ. ತಮ್ಮ ಆಶೀರ್ವಾದದಿಂದ ರಾಧಾಕೃಷ್ಣ ಸಾಹೇಬರು ಪಾರ್ಲಿಮೆಂಟ್ ಸದಸ್ಯರಾದ್ರೆ ನಾವು ಅವರು ಪ್ರಿಯಾಂಕಾ ಶರಣ್ ಪ್ರಕಾಶ್ ಸೇರಿ ತಮ್ಮ ಸಮಸ್ಯೆ ಬಗೆಹರಿಸ್ತಕ್ಕಂಥ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತೀವಿ. ಕುಡಿಯುವ ನೀರಿನ ಸಮಸ್ಯೆ ಕೂಡ ಇದೆ, ಚರಂಡಿ ಸಮಸ್ಯೆ ಇದೆ, ಇವೆಲ್ಲ ಸಮಸ್ಯೆಗಳು ಕೂಡ ಬಹಳಷ್ಟು ದಿನಾಲು ನಾನು ಶಾಸಕನಾದ ಮೇಲೆ ಪ್ರತಿಯೊಂದು ಓಣಿ ಓಣಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇದೇ ಸಮಸ್ಯೆ. ಈ ಸಲ ನಾವು ಚರಂಡಿದೇ 41 ಕೋಟಿ ರೂಪಾಯಿ ಪ್ರಿಯಾಂಕ ನಾವು ಸೇರಿ ಕರೆದಿದ್ದೀವಿ, ಟೆಂಡರ್ ಕರೆದಿದ್ದೀವಿ. ಮುಂದಿನ ದಿವಸದಲ್ಲಿ ಬಂದ್ರೆ ನಿಮ್ಗೆ ಸಮಸ್ಯೆ ಉಳುವುದಿಲ್ಲ. ಏನ್ ಮಳೆಗಾಲ ಬಂತಂದ್ರೆ ಹೋದ ಸಲ ಮಳೆ ಆಗಿದೆ, ಸಾಕಷ್ಟು ತೊಂದರೆ ಇದೆ. ತಾವೆಲ್ಲ ಸಹಕಾರ ಮಾಡಿ ನಿಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಆಗದೆ ಎಲ್ಲ ಕೆಲಸಗಳನ್ನ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಹಸ್ತಕ್ಕೆ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ರಾಧಾಕೃಷ್ಣ ಒಳ್ಳೆ ವ್ಯಕ್ತಿ, ಒಳ್ಳೆ ಮನುಷ್ಯ, ಅವರಿಗೆ ಕೈ ಹಸ್ತಕ್ಕೆ ಓಟ್ ಹಾಕ್ಬೇಕಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಅವರು ನೇರವಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಸಂವಿಧಾನ ಉಳಿದ್ರೆ ನಮಗೂ ಕೂಡ ಎಲ್ಲ ಸೌಲಭ್ಯಗಳು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು.
ಹಲೋ, ಇಲ್ಲಿವರೆಗೂ ಈ ಒಂದು ಕಾರ್ಯಕ್ರಮ.